ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಈ ವಿಡಿಯೋದೊಳಗೆ ಒಂದು ಹೊಸ ವಿಷಯದ ಕುರಿತಾಗಿ ಮಾತನಾಡೋಣ. ಬನ್ನಿ, ಹಾಗಾದ್ರೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಸ್ನೇಹಿತರೆ, welcome again to our Technical Baby YouTube channel. And this video about introduction of Digi Village Service website, new membership registration. ಹಿಂದಿನ ವಿಡಿಯೋದಲ್ಲಿ ನಮ್ಮ ಡಿಜಿ ವಿಲೇಜ್ ಸರ್ವಿಸ್ನ ಹೋಮ್ ಪೇಜ್ನಲ್ಲಿರುವ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಿ. ಸೊ ಈ ವಿಡಿಯೋದಲ್ಲಿ ನಮ್ಮ Digi Village Service ವೆಬ್ಸೈಟ್ನಲ್ಲಿ ಮೆಂಬರ್ಶಿಪ್ಗಾಗಿ ಹೊಸದಾಗಿ ಹೇಗೆ ರಿಜಿಸ್ಟ್ರೇಷನ್ ಮಾಡುವುದು ಎಂಬುದನ್ನು ನೋಡೋಣ. ಯಾವುದಾದರೂ ಒಂದು ಬ್ರೌಸರ್ನಲ್ಲಿ ನಮ್ಮ Digi Village Service website open ಮಾಡೋಣ. ಈಗ ನೀವು ಡಿಜಿ ವಿಲೇಜ್ ಸರ್ವಿಸ್ನ ಹೋಮ್ ಪೇಜ್ನಲ್ಲಿ ಇದ್ದೀರಿ. ಇಲ್ಲಿ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಹೊಸದಾಗಿ ರಿಜಿಸ್ಟರ್ ನಾವ್ ಎಂಬ ಒಂದು ಆಪ್ಷನ್ ನೀಡಲಾಗಿದೆ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಈಗ ಮೊದಲಿಗೆ Username, ಇಲ್ಲಿ ನಿಮ್ಮ ಲಾಗಿನ್ಗೆ ಸಂಬಂಧಿಸಿದಂತೆ ಒಂದು ಯೂನೀಕ್ Username ಅನ್ನ ಎಂಟರ್ ಮಾಡಿ. ನಂತರ First Name and Last Name enter ಮಾಡಿಕೊಳ್ಳಿ. ಇಲ್ಲಿ ನಿಮ್ಮ ನಿಜವಾದ ಹೆಸರನ್ನು ಫಿಲ್ ಮಾಡಿ. ನಿಮ್ಮ Mobile Number ಎಂಟರ್ ಮಾಡಿ. ಈಗ ನಿಮ್ಮ ಸಂಪೂರ್ಣ ವಿಳಾಸವನ್ನು ನಮೂದಿಸಿ. ನಿಮ್ಮ ಊರು, ಜಿಲ್ಲೆ, ತಾಲೂಕು ಈ ಮಾಹಿತಿಯನ್ನ ಎಂಟರ್ ಮಾಡಿ. ನಿಮ್ಮ ಚಾಲ್ತಿಯಲ್ಲಿರುವಂಥ ಇಮೇಲ್ ಅಡ್ರೆಸ್ ಅನ್ನ ಫಿಲ್ ಮಾಡಿ. ನಂತರ ಸರಳವಾಗುವಂತೆ ನಿಮ್ಮ ಅಕೌಂಟ್ಗೆ ಯೂನೀಕ್ ಪಾಸ್ವರ್ಡ್ ಅನ್ನು ಸೆಟ್ ಮಾಡಿ. ರಿಜಿಸ್ಟರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಅಕೌಂಟ್ ರಿಜಿಸ್ಟರ್ ಆದ ನಂತರ ನಮ್ಮ ವೆಬ್ಸೈಟ್ನಲ್ಲಿ ನಿಮ್ಮ ಅಕೌಂಟ್ ಆಕ್ಟಿವೇಶನ್ ಮಾಡುವುದಕ್ಕಾಗಿ ಪೇಮೆಂಟ್ ಅನ್ನು ಮಾಡಬೇಕಾಗುತ್ತೆ. ಹೀಗೆ ರಿಜಿಸ್ಟರ್ ಮಾಡಿಕೊಂಡ ನಂತರ ನೀವು ನಮ್ಮ ವೆಬ್ಸೈಟ್ನಲ್ಲಿ ಎಲ್ಲಾ ನಿಯಮಗಳಿಗೆ ಒಪ್ಪಿಕೊಂಡಂತೆ ಮಾಹಿತಿ ಎನ್ನುವುದು ಬಹಳ ಅಮೂಲ್ಯವಾದದ್ದು. ಆ ಕಾರಣಕ್ಕಾಗಿ ಇಲ್ಲಿ ಅಕೌಂಟ್ ಆಕ್ಟಿವೇಶನ್ ಮಾಡುವುದಕ್ಕಾಗಿ ಪೇಮೆಂಟ್ ಸಿಸ್ಟಮ್ ಅನ್ನು ಇರಿಸಲಾಗಿದೆ. ಇಲ್ಲಿ ನೀಡಲಾಗಿರುವ ಇನ್ಸ್ಟ್ರಕ್ಷನ್ಸ್ ಅನ್ನು ಫಾಲೋ ಮಾಡಿ. ಅದು ಹೀಗಿದೆ. ಇಲ್ಲಿ ಎರಡು ರೀತಿಯ ಅಕೌಂಟ್ ರಿಜಿಸ್ಟ್ರೇಷನ್ ಸಿಸ್ಟಮ್ ನೀಡಲಾಗಿದೆ. ಅದು Service Providers Registration and Citizen Registration. ಇಲ್ಲಿ ಎರಡು ರೀತಿಯ ಅಕೌಂಟ್ಗಳಿಗೆ ಪ್ರತ್ಯೇಕವಾದ ರಿಯಾಯಿತಿ ನೀಡಲಾಗಿದೆ. ಅದನ್ನು ಅನುಸರಿಸಿ QR code ಅನ್ನು ಸ್ಕ್ಯಾನ್ ಮಾಡಿ ಮತ್ತು ಅಲ್ಲಿ ತಿಳಿಸಲಾಗಿರುವಷ್ಟು ರೂಪಾಯಿಯನ್ನು ಪಾವತಿಸಿ. ಪಾವತಿ ಯಶಸ್ವಿಯಾಗಿದೆ ಎಂದು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ಅದನ್ನು ನಮ್ಮ ವಾಟ್ಸಾಪ್ ಸಂಖ್ಯೆಗೆ ಕಳುಹಿಸಿ. ವಾಟ್ಸಾಪ್ ಸಂಖ್ಯೆಯನ್ನು ಈ ಕೆಳಗೆ ನೀಡಲಾಗಿದೆ. ನಂತರ ಕೊನೆಗೆ ಡಿಜಿ ಸೇವಾ ತಂಡ ನಿಮ್ಮ ಅಕೌಂಟ್ ಅನ್ನು ವ್ಯಾಲಿಡೇಟ್ ಮಾಡಿ ನಿಮ್ಮ ಖಾತೆಯನ್ನು ಶೀಘ್ರದಲ್ಲಿಯೇ ಸಕ್ರಿಯಗೊಳಿಸುತ್ತದೆ. ಇದು ಸ್ನೇಹಿತರೆ, ನಮ್ಮ ಡಿಜಿ ವಿಲೇಜ್ ಸರ್ವಿಸ್ನಲ್ಲಿ ನ್ಯೂ ಅಕೌಂಟ್ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ಕುರಿತಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ Digi Village Service account login ಮಾಡಿ ಸರ್ವಿಸ್ಗಳನ್ನು ಹೇಗೆ ಬಳಸುವುದು ಎನ್ನುವುದನ್ನು ನೋಡೋಣ.